ಏನಪ್ಪ ಅಂತಂದ್ರೆ ಅಯೋಧ್ಯೆ ಒಳಗೆ ರಾಮ ಮಂದಿರ ಸ್ಥಾಪನೆ ಆಗಿ ಒಂದು ವರ್ಷ
ಅದಕ್ಕೆ ನಾನು ಮಾಡಿದ್ದೇನೆ. ಇವಾಗ ಆಂಟಿ ಹೋಗಿ ಕೊಟ್ಟು ಬರ್ಬೇಕು ಫಸ್ಟ್, ಆಮೇಲೆ.
ಮಾಡಿದ್ದೇನೆ ಯೂಟ್ಯೂಬಿಗೆ. ನೋಡೋಣ ಅಂತ, ಅದು ಯಾವಾಗ ಟೈಮ್ ಸಿಗ್ತೈತಿ ಅವಾಗ ಅಪ್ಲೋಡ್ ಮಾಡ್ತೇನೆ.
ಭಾಳ ಕಾಣಿಸತ್ತೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇಷ್ಟು ದಿನ ಯಾಕೆ ಲಾಗ್ ಮಾಡಿರ್ಕಿಲ್ಲಪ್ಪ ಅಂತಂದ್ರೆ ಸ್ವಲ್ಪ ಕೆಲಸನೂ ಭಾಳ ಇತ್ತು, ಅದ್ರ ಸಂಬಂಧ ಲಾಗ್ ಮಾಡಿರ್ಕಿಲ್ಲ. ಆಮ್ಯಾಕ ದಾಂಡೇಲಿ ಲಾಗ್ನು ಅರ್ಧನ ಆಗಿತ್ತು, ಅದು ಅರ್ಧಕ್ಕನ ಮುಗೀತು ಬಿಟ್ರೆ ಅದು ಲಾಗ್, ಅದು ಕಂಟಿನ್ಯೂ ಆಗಂಗಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ದಾಂಡೇಲಿ ಹೋದೆ ಅಂದ್ರೆ ಬೇರೆ ಬೇರೆ ಪ್ಲೇಸ್ಗಳೆಲ್ಲ ತೋರಿಸ್ತೀನಿ ಅಂತ ಮತ್ತೆ. ಆಮ್ಯಾಕ ಇವತ್ತು ಸ್ಪೆಷಲ್ ಡೇ ಏನಪ್ಪ ಅಂತಂದ್ರೆ ಅಯೋಧ್ಯೆ ಒಳಗೆ ರಾಮ ಮಂದಿರ ಸ್ಥಾಪನೆ ಆಗಿ ಒಂದು ವರ್ಷ ಆಯ್ತು ಇವತ್ತಿಗೆ. ಅದ್ರ ಸಂಬಂಧ ಇವತ್ತು ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ಬೇಕಂತ ಅನ್ನಿಸ್ತು, ಅದಕ್ಕೆ ಮಾಡತ್ತೀನಿ. ಆಮ್ಯಾಕಿನ ಕಂಟಿನ್ಯೂಸ್ ಆಗಿ ಲಾಗ್ಗಳು ಬ ಬರ್ತಿರ್ತಾವೆ. ಆಮ್ಯಾಕ ಯಾರ್ಯಾರು ಹೊಸ್ದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮ್ಯಾಗ ಮತ್ತೇನು ಹೇಳ್ಬೇಕಪ್ಪ ಅಂತಂದ್ರೆ ಪೂಜಾನೂ ಮಾತಾಡ್ತಾಳೆ, ಪೂಜಾನ ಮಾತು ಸ್ವಲ್ಪ ಕೇಳ್ರಿ, ಯಾಕಂದ್ರೆ ಲಾಗ್ ಮಾಡೇ ಇಲ್ಲ ಮಾಡೇ ಇಲ್ಲ ಅಂತ ಭಾಳ ಇದು ಮಾಡತ್ತಿದ್ಲು. ಮಾತಾಡ್ತಾಳಂತ ಬರ್ರಿ ಪೂಜಾನು, ಮಾತು ಸ್ವಲ್ಪ ಕೇಳಿಸ್ಕೊರಿ. ಆಮ್ಯಾಕ ಪಲಾವ್ದು ಮಾಡೋದು ಬಿಟ್ಟು ಈಗ ಇವತ್ತು ಇಡ್ಲಿ ಮಾಡತ್ತಿದ್ದಾಳೆ. ಇಡ್ಲಿ ಹೆಂಗೆ ಮಾಡ್ತಾಳೆ ಅನ್ನೋದು ತೋರಿಸ್ತೀನಿ. ಅಡುಗೆ ಮನೆ ಅಂತೂ ಫುಲ್ ಹರಿವಿದ್ದಾಳೆ, ಅದನ್ನು ತೋರಿಸ್ತೇನೆ ಅಂತ ಬರ್ರಿ. ಮತ್ತೆ ಫಸ್ಟ್
ಹ್ಞೂ,
ಲಾಗ್ ಮಾಡೇ ಲಾಗ್ ಮಾಡೇ ಇಲ್ಲ ಅನ್ನತ್ತಿದ್ದಿಲ್ಲ, ಮತ್ತೆ
ನಿನ್ ತಪ್ಪದು, ನನ್ನ ತಪ್ಪು. ನೀನು ಮಾಡಿ ಮಾಡಂತ ಎಷ್ಟು ಸತಿ ಹೇಳೀನಿ ನಾನು.
ಏನು ಕೆಲ್ಸದ್ದು ಇಲ್ಲ.
ಲಾಗ್ ದಾಂಡೇಲಿ ಮುಗ್ದಾಗಿಂದ ಒಂದು ತಿಂಗಳಾತ, ಒಂದು ತಿಂಗಳಾತ ಲಾಗ್ ಮಾಡೋರ್ಲೆ.
ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿ ಅಡುಗೆ ಮನೆ ಹೆಂಗೆ ಹರಿವಿದ್ದಾಳಂತ
ಹ್ಞೂ, ನಾ ಮಾಡಂಗಿಲ್ಲ. ಅದು ಇಡ್ಲಿ ಮಾಡಾಕತ್ತೀನಿ, ಚಟ್ನಿ ಅದಿಲ್ಲ.
ನೋಡ್ರಿ. ಒಂದು ಗುಂಡೆ ಸಾರು ಮಾಡ್ಯಾಳ, ಇಡ್ಲಿ ಇಟ್ಟಿದ್ದಾಳೆ. ಹ್ಞೂ ಇದೆಲ್ಲ ನೋಡ್ರಿ ಇಡ್ಲಿ. ನಿಮಗೂ ಯಾರ ಇಡ್ಲಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ಕಮೆಂಟ್ ಬಾಕ್ಸ್ನಾಗ ಇಡ್ಲಿ ಕಳಿಸ್ಕೊಡ್ತಾಳಂತ. ಕೊಡ್ತಿಲ್ಲ ಇಡ್ಲಿ?
ಇಲ್ಲ, ಇಲ್ಲಿ ಬಂದಾರ ಎಟ್ಟದು.
ಯಾಕಿಲ್ಲ? ಇಲ್ಲಿ ಬಂದವ್ರಿಗೆ.
ಹ್ಞೂ,
ಹ್ಞೂ ಹ್ಞೂ
ಇಲ್ಲಿ ಬರಲೇ ಇದ್ದಾರಿಲ್ಲ.
ಹ್ಞೂ
ಹ್ಞೂ, ಇಲ್ಲ.
ಇಡ್ಲಿ ಮಾಡತೈತಿ, ಇಡ್ಲಿ ಮಾಡಿದಾದ್ಮೇಲೆ ಸಿಗ್ತಾನಂತ ಬರ್ರಿ.
ಏನಂದ್ರೆ ಇದ್ರಿಗೆ ಎಂಟಿ ಪ್ಲೇಟ್ಸ್ ಅದು ಇದ್ದು, ಅವರು ಏನರ ಸ್ಪೆಷಲ್ ಮಾಡಿದಾಗ ಕೊಡ್ತಾರೆ ನಂಗೆ. ಸೊ ನಾನು ಏನಾರ ಸ್ಪೆಷಲ್ ಮಾಡಿದಾಗ ಕೊಡ್ತೇನೆ, ಏನೂ ಬಿಟ್ಟು ತಿನ್ನಂಗಿಲ್ಲ ಅವರು. ಅದಕ್ಕೆ ನಾನು ಮಾಡಿದ್ದೇನೆ. ಇವಾಗ ಆಂಟಿ ಹೋಗಿ ಕೊಟ್ಟು ಬರ್ಬೇಕು ಫಸ್ಟ್, ಆಮ್ಯಾಗ ನಾವು ನಾಷ್ಟ ಮಾಡ್ತೇವೆ.
ನಾಷ್ಟಾನು ತೊಗೊಂಬಂದು ಕುಂತೇವಿ. ಆಮ್ಯಾಗ ನಮ್ಮ ಸಾಗರ್ ದಾದಾ ಬಂದಾನ, ಸಾಗರ ನಾಷ್ಟ ಮಾಡತ್ತಾನ. ಹಂಗಾಗ್ಯದ ಸಾಗರ್ ಇಡ್ಲಿ?
ಏ, ಚಲೋ ಆಗ್ಯಾವ.
ಚಲೋ ಆಗ್ಯಾವ ಸುಳ್ಳ ಕರೆ ಹೇಳ.
ಚಲೋ ಆಗ್ಯಾವ.
ಮೇಡಮ್ ಅವ್ರು ನಾಷ್ಟ ಮಾಡತ್ತಾರ ನೋಡ್ರಿ. ಎರಡನ ಮೂರ ಇಡ್ಲಿ ಹಾಕೊಂಡಿದ್ದ. ಎದಕ್ಕೆ ಹತ್ತಾವು ಇಡ್ಲಿ?
ಹೊಟ್ಟಿಗೆ.
ಹತ್ತಾವು.
ಹ್ಞೂ.
ನಾಷ್ಟ ಅದು ಎಲ್ಲ ಮಾಡಿ ಮುಗಿಸಿದೀವಿ ರೀ. ಈಗ ಸಾಗರ ಮದುವೆ ವಿಡಿಯೋ ನೋಡ್ತಾನಂತ, ಮದುವೆ ವಿಡಿಯೋ ಹಚ್ಕೊಟ್ಟಿದ್ದಾನ ಅವಂಗ, ಮದುವೆ ವಿಡಿಯೋ ನೋಡ್ತಾ ಅಂತ.
ನೋಡ್ರಿ, ಅದು ಮದ್ವೆ ವಿಡಿಯೋನು ಅಪ್ಲೋಡ್ ಮಾಡ್ಬೇಕಂತ ಮಾಡಿದ್ದೇನೆ ಯೂಟ್ಯೂಬಿಗೆ. ನೋಡೋಣ ಅಂತ, ಅದು ಯಾವಾಗ ಟೈಮ್ ಸಿಗ್ತೈತಿ ಅವಾಗ ಅಪ್ಲೋಡ್ ಮಾಡ್ತೇನೆ ಅಂತ. ಅದು ಒಂದು ತಾಸು ಮೂವತ್ತು ನಿಮಿಷ ಏನೋ ಐತದ. ಅಟಟ ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ಹಾಕ್ತೇನಂತ. ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಹಿಂಗೆ ಸ್ವಲ್ಪ ಖಾಲಿ ಇದ್ದಾಗ ಹಾಕ್ತೇನಂತ. ಸ್ವಲ್ಪ ಎಡಿಟಿಂಗ್ ಅದು ಮಾಡಿ ಇನ್ನೊಂದು ಸ್ವಲ್ಪ ಮಾಡಿದ್ದಾರೆ, ಎಡಿಟಿಂಗ್ ಅದು ಎಲ್ಲ ಚಲೋ ಮಾಡಿದ್ದಾರೆ. ಬರ್ರಿ, ನಿಮಗೆ ಸ್ವಲ್ಪ ತೋರಿಸ್ತೇನೆ ಅಂತ ಬರ್ರಿ ಇದನ್ನು ನೋಡ್ರಿ. ಮೇಡಮ್ ಅವ್ರನ್ನ ಡೇಟ್ ರೀ ಮದುವೆ ಆಗಿದ್ದ.
ಅಕ್ಕ, ಇವ್ ನಂಬರ್ ಸೇವ್ ಮಾಡಂಗಿಲ್ಲ, ನಂಗ ಗೊತ್ತಿಲ್ಲ ಇವು ಯಾರು ಅನ್ನೋದು.
ನೋಡ್ರಿ, ನಮ್ಮ ಸಾಗರ್ ಏನ ಮೊಬೈಲ್ ರಿಸೆಟ್ ಮಾಡ್ತಾನಂತ, ಅದಕ್ಕೆ ಏನೇನ ಮಾಡ್ಕೊಳತಾನ.
ಸಾವಕಾಶ ಮಾಡ್ಪಾ, ಏನ್ರ ಒಂದ್ ಏನ್ರ ಮಾಡ್ಕೊಂತೀನಿ ಮತ್ತ ಆಮೇಲೆ ಮಲ್ಕೊಂತ ಕುಂದ್ರಬೇಕಾಕತಿ.
ಏನು?
ಇಷ್ಟು ಫುಲ್ ವಿಡಿಯೋನು ಹಾಕ್ತೇನಂತ, ಇಪ್ಪತ್ತು ನಿಮಿಷ ಇಪ್ಪತ್ತು ಇಪ್ಪತ್ತು ನಿಮಿಷದ ಮಾಡಿ ಹೇಳಿದೆ ಅಲ್ಲ, ಆ ಟೈಪ್ ಹಾಕ್ತೇನಂತ.
ಇವ್ ಸುನಿಲ್ ಮುಚ್ಚಿಕೊಂಡು ದೋಸ್ತನ ನಂಬರ್ ಐತಿ ಮಾತ್ರ.
ಹ್ಞೂ ಬರ್ರಿ, ಈಗ ಆಮ್ಯಾಗ ಸಿಗ್ತಾನಂತ, ಸ್ವಲ್ಪ ಕೆಲಸ ಐತೆ ನಂದು. ಇದ್ರ ಫೋಟೋ ಬಂದೈತೆ, ಒಂದ ಮಸ್ತ್ ಫೋಟೋ ಬಂದೈತಿ. ಆ ಫೋಟೋ ಇನ್ನೂ ಹಾಕ್ಸ್ಕೊಂಬಂದಿಲ್ಲ, ಹಾಕ್ಸ್ಕೊಂಬಂದ್ಮ್ಯಾಗ ಆ ಫೋಟೋ ಎಲ್ಲ ಹಾಕ್ತೇನಂತ. ಬೆಂಕಿ ಫೋಟೋ ಐತ್ರಿ ಅದು. ಇನ್ಸ್ಟಾಕ್ನು ಅಪ್ಲೋಡ್ ಮಾಡ್ತೇನಂತ ಅದನ್ನ. ಮತ್ತೇನಪ್ಪ ಅಂತಂದ್ರ ಮತ್ತೇನ್ರ ಎಲ್ಲೈತೆ ನಾ ಕಟ್ಟಿತ್ತಾಳೆ. ಆ ವಿಡಿಯೋ ಆ ವಿಡಿಯೋ ನೋಡತ್ರ ಮದ್ವೆ ಆದಂಗ ಅನ್ಸದತ್ತಿ ನಮ್ದ.
ಅಲ್ಲೇ ಅಲ್ಲಿ
ಆ ಅನ್ಸತತಿ
ಇಲ್ಲ.
ನಿಮ್ಮ ಮಗು ನಮ್ಮ ಮದ್ವೆ ಹಂಗಂದ್ರ
ಕೇಕ್ ತಗೋ.
ನೋಡ್ರಿ ಇಲ್ಲಿ ಕಾಪಿ ರೈಟ್ ಬರ್ತೈತೆ ಸಾಂಗ್. ಇನ್ ನೋಡ್ರಿ ನಮ್ಮ ಭೂಮಿ ಅದು ಹೆಂಗ ಇದು ಮಾಡತ್ತ.
ನನ್ನ ಫ್ರೆಂಡ್ಸ್ ಅವರೆಲ್ಲ ಶ್ರೀನಿ ನೋಡಲ್ಲೇ.
ಸುದ್ದಿ ಮುಗಿತು, ಕಟ್ ಮಾಡ.
ಆಮ್ಯಾಕ ಈ ವ್ಲಾಗ್ನು ಇಲ್ಲಿಗೆ ಮುಗಿಸ್ತೇನಂತ, ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತಾನಂತ. ನೆಕ್ಸ್ಟ್ ವ್ಲಾಗ್ ಅಂತಂದ್ರೆ ಸ್ಯಾಟರ್ಡೇ ಸಂಡೇ ಅದು ಮಾಡ್ಬೇಕಂತ ಐತಿ, ಅವಾಗ ನಾ ಸಿಗ್ತಾನಂತ. ಯಾರ್ಯಾರು ಹೊಸ್ದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ ವಿಡಿಯೋನ. ಬಾಯ್.